ಅವ್ರ ಪಕ್ಷದ ಒಲವು ಅವ್ರಿಗಿರುತ್ತೆ.
ನೀವು ಯಾರ ಪರ?
ಈಗ ನಾವು ಯಾರು ಉತ್ತಮ ಕೆಲಸ ಮಾಡ್ತಾರೋ ಅವ್ರ ಪರ. ಸೊ ಮೋದಿಯವ್ರ ಪರನೂ ಇದ್ದೀವಿ. ಅವರು ತಪ್ಪು ಮಾಡಿದ್ರೆ ಅವ್ರದ್ದು ತಪ್ಪು ಅಂತ ಹೇಳ್ತೀವಿ. ಇಲ್ಲಿರೋ ಪಕ್ಷನ ತಪ್ಪು ಮಾಡಿದ್ರೆ ತಪ್ಪು ಅಂತಲೇ ಹೇಳ್ತೀವಿ. ಯಾಕೆಂದರೆ ಈಗ ಹೇಳಿದ್ರು 5 ಯೋಜನೆಗಳು ಅಲ್ಲ, ಭಾಳ ಭಾಳ ಉತ್ತಮ ಗ್ಯಾರಂಟಿ ಯೋಜನೆ ಯಾರಿಗಾಗಿರೋದು?
ಹಂಗಂತ ಗ್ಯಾರಂಟಿ ಯೋಜನೆ ಚೆನ್ನಾಗಿದ್ಯಾ?
GST ಕಟ್ಟೋರ್ಗಲ್ಲ, ಇನ್ಕಮ್ ಟ್ಯಾಕ್ಸ್ ತೊಗೊಳ್ಳೋರ್ಗಲ್ಲ, ಕಡು ಬಡವರಿಗೆ ರೀಚ್ ಆಗುವಂಥ ಪ್ರಾಜೆಕ್ಟು.
ಇದು ಹೇಳಿ ಸರ್, ವೋಟಿಂಗ್ ಬಗ್ಗೆ EVM machine ಮತ್ತೆ ಬ್ಯಾಲೆಟ್ ಪೇಪರ್.
EVM machine ಕೆಲವ್ರಿಗೆ ಡೌಟ್ ಪಡ್ತಾ ಇದ್ದಾರೆ, ಅದೇನೋ ಆಗಲ್ಲ ಅನ್ಸತ್ತೆ. ಈಗ ನೋಡಿ, ಈಗ ಈ ಕಳ್ಳರು ಯಾವ ಥರ ಬೇಕಾದ್ರೂ ಕದಿಬೋದು. 380 ಕೋಟಿನೇ ಕದ್ದುಬಿಟ್ರು. ಯಾವುದ್ರಲ್ಲಿ ಜನ ಹೇಳ್ತಾರಲ್ಲ ಸ್ಕ್ಯಾಮ್, ಆ ಥರ ಇದು ಯಾಕೆ ಆಗಿರಬಾರ್ದು? ಈಗ ಎಲ್ಲೋ ಕೂತ್ಕೊಂಡು ಬೇರೆ ದೇಶದಲ್ಲಿ ಕೂತ್ಕೊಂಡು ನಮ್ಮಲ್ಲಿರೋ ಅಕೌಂಟಲ್ಲಿರೋ ಹಣನೇ ಕದ್ದುಬಿಡ್ತಾರೆ. ಈಗ ನಮ್ಮ ದೇಶದಲ್ಲಿ ವಿದ್ಯಾವಂತರು ಇದ್ದಾರೆ, ನೋಟನ್ನು ಕದೀತಾರೋ ಇಲ್ವೋ ಅಂತ ನನಗೂ ಗೊತ್ತಿಲ್ಲ. ಈ ಥರ ನಡೆಯೋದ್ರಿಂದ ಅದು ಆಗ್ಬೋದೇನೋ ಅಂತ ಅನಿಸಿಕೆ ಅಷ್ಟೇ. ನಮಗೇನು EVM machine
ಈಗ EVM ಇರ್ಲಿ ಅಂತೀರ ಹಂಗಂದ್ರೆ?
ಸೊ EVM ಇರಲಿ, ಅದಕ್ಕೆ ಭದ್ರತೆಗಳನ್ನು ನೋಡ್ಕೊಳ್ಬೇಕು ಅಂತ. ಅದು ಸರಿಯಾಗಿದೆಯಾ, ಇದು ಒಂದು ಪಕ್ಷದ ಪರವಾಗಿ ಹೋಗ್ತಾ ಇದೆಯಾ, ಅದು ಗೊತ್ತಾಗೋದಿಲ್ಲ.
ಸಿದ್ದರಾಮಯ್ಯ ಅವರ ಆಡಳಿತ ಹೇಗಿದೆ?
ಚೆನ್ನಾಗಿದೆ ಸಿದ್ದರಾಮಯ್ಯವರು ಆಡಳಿತ, ಅನುಭವಿ ರಾಜಕಾರಣಿ. ಆದರೆ ಕಾಂಗ್ರೆಸ್ ಅಂತ ಅಲ್ಲ, ನಮಗೆ ಒಳ್ಳೆ ಕೆಲಸ ಮಾಡೋರು ನೋಡಿ.
ಹಂಗಾರೆ ನೀವು ನಿಜ ಹೇಳಿ, ಕಾಂಗ್ರೆಸ್
ಈಗ ಈ ಖಾತಾ ಅಂತ ಕೊಟ್ಟರು, ಖಾತಾ ಬಂದು ಒಂದು ಒಂದು ಐಡೆಂಟಿ ಆಯಿತು. ಇನ್ನೊಬ್ಬರು ಅದನ್ನು ಒಂದು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ.
ಮೋದಿ ಅವರ ಆಡಳಿತ ಹೇಗಿದೆ?
ಮೋದಿಯವರ ಆಡಳಿತ ಚೆನ್ನಾಗಿದೆ. ರಾಜ್ಯದಲ್ಲಿ ಹಿಂದೆ ಇದ್ರಲ್ಲ ಅವ್ರು, ಯಾವುದೂ ಚೆನ್ನಾಗಿಲ್ಲ, ಏನೂ ಮಾಡಲಿಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದಾರಾ ಹಿಂದಿನ ಸರ್ಕಾರ, BJP ಸರ್ಕಾರದಲ್ಲೇ ಒಂದು ಯಾವುದಾದ್ರು ಉತ್ತಮ ಕೆಲಸ, ಒಂದು ಬ್ರಿಡ್ಜ್ ಮಾಡಿದ್ರಾ?
ಕೇಂದ್ರದಲ್ಲಿ ಒಳ್ಳೆ ಕೆಲಸ ಆಗಿದ್ಯಾ?
ಹಾಂ, ಕೇಂದ್ರದಲ್ಲಿ ಮೋದಿಯವ್ರ ಹೆಸರಿಂದ ಹೋಗ್ತಾ ಇದೆ. ಅವ್ರ ಹೆಸರು ಚೆನ್ನಾಗಿರೋವರೆಗೂ BJP ಇರುತ್ತೆ. ಅವರು ಮುಂದೆನೂ ಇರಬೇಕು ಅಂತ ನಮ್ಮ ಆಸೆ.